ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸಾರವಾಡದಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಸಾರವಾಡ, ಇದು ಮೇನ್ ರೋಡ್ಗೆ ಇರೋದು. ವಿಜಯಪುರ ನಗರದಿಂದ ಬಬಲೇಶ್ವರಕ್ಕೆ ಹೋಗಬೇಕಾದ್ರೆ ಆ ಮೇನ್ ರೋಡಲ್ಲೇ ಸಾರವಾಡ ಅಂತ ಒಂದು ಗ್ರಾಮ ಇರೋದು. ವಿಜಯಪುರ ನಗರದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. Sixteen kilometre from Bijapur to Sarwad, sixteen kilometre. Vijayapura ನಗರದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಬಬಲೇಶ್ವರದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಈ ಸಾರವಾಡ ಗ್ರಾಮ ಬಬಲೇಶ್ವರ ತಾಲೂಕಿನಲ್ಲಿ ಬರುತ್ತೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಬರುತ್ತೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಈ ಸಾರವಾಡ ಅನ್ನೋ ಒಂದು ಗ್ರಾಮ ಬರೋದು. ಇದೇ ಶ್ರೀ ಈಶ್ವರ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಈಶ್ವರ ದೇವಸ್ಥಾನದ ಆವರಣ. ಇದು ಸಾರವಾಡ ಗ್ರಾಮದಲ್ಲಿರೋದು. ಏನು ವೀಕ್ಷಿಸ್ ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಸಾರವಾಡ ಗ್ರಾಮದಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದು ಶ್ರೀ ಈಶ್ವರ ದೇವಸ್ಥಾನ ಸಾರವಾಡ. ಇದು ಬಸವಣ್ಣನ ಮೂರ್ತಿ. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನ. ದೇವಸ್ಥಾನ ಈ ರೀತಿಯಾಗಿ ಕಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಇದು ದೇವಸ್ಥಾನದ ಆವರಣ ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಆವರಣ. ಇದು ಮಂಟಪದ ಭಾಗ, ಬಸವಣ್ಣ ನಂದಿ. ಸೊ ಈ ರೀತಿಯಾಗಿ ದೇವಸ್ಥಾನ ಕಲ್ಲಿನಿಂದ ಕಟ್ಟಿದ್ದಾರೆ. ನೋಡಲಿಕ್ಕೆ ಒಂದು ಹಳೆ ಕಾಲದ ದೇವಸ್ಥಾನ ಅನಿಸುತ್ತೆ. ಸೊ ಇದು ಗರ್ಭಗುಡಿ, ಇದು ಗರ್ಭಗುಡಿ ನೋಡಿ, ಎಷ್ಟು ಸುಂದರವಾಗಿ ಡಿಸೈನನ್ನು ಮಾಡಿದ್ದಾರೆ, ಕಲ್ಲಿನ ಡಿಸೈನನ್ನು. ಸೊ ಈಶ್ವರ ಲಿಂಗು ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಗರ್ಭಗುಡಿಯಲ್ಲಿರುವ ಈಶ್ವರ ಲಿಂಗು. ನೋಡಿ, ತುಂಬ ಸುಂದರವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ದೇವಸ್ಥಾನವು ಕೂಡ ತುಂಬ ಸುಂದರವಾಗಿದೆ, ಸ್ವಚ್ಛವಾಗಿದೆ. ಆವರಣವೂ ಕೂಡ ತುಂಬ ಚೆನ್ನಾಗಿದೆ. ಇದು ಗರ್ಭಗುಡಿಯ ಒಳಗಡೆ ಇರ್ತಕ್ಕಂಥದ್ದು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನ.
ನೀವು ಈಶ್ವರ ದೇವಸ್ಥಾನ ಗರ್ಭಗುಡಿಯಲ್ಲಿರೋದಿದು ನೀವೇನು ವೀಕ್ಷಣೆ ಮಾಡ್ತಿದ್ದೀರಿ. ದೇವಸ್ಥಾನವು ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಶಾಂತವಾಗಿದೆ. ದೇವಸ್ಥಾನವನ್ನು ವೀಕ್ಷಣೆ ಮಾಡ್ಬೋದು. ಇದು ಆನ್ the way ಸಿಗುತ್ತೆ. ವಿಜಯಪುರ ನಗರದಿಂದ ಬಬಲೇಶ್ವರ ಹೋಗಬೇಕಾದ್ರೆ ಸೊ ಆ ಒಂದು ರಸ್ತೆಯಲ್ಲಿ ಮೇನ್ ರೋಡಿಗೆ ಈ ಒಂದು ಸಾರವಾಡ ಇರೋದು. ನೋಡಿ, ಕಂಬಗಳ ಒಂದು ಕೆತ್ತನೆಯ ಕುಸರಿಯನ್ನು ನೋಡಿ, ಎಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಯು ಅನೇಕ ತನ್ನದೇ ಆದ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಈ ಸಾರವಾಡ ಅನ್ನೋ ಗ್ರಾಮ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಬರುತ್ತೆ. ಬಬಲೇಶ್ವರದಲ್ಲಿಯೂ ಕೂಡ ಅನೇಕ ಸ್ಥಳಗಳಿದ್ದಾವು. ಹಾಗೆ ನಾವು ಅಲ್ಲಿ ಅಂಬಲಿ ಮುತ್ತಪ್ಪ ದೇವಸ್ಥಾನ ಇದೆ, ಗುರುಪಾದೇಶ್ವರ ದೇವಸ್ಥಾನ ಇದೆ. ಹೀಗೆ ಅನೇಕ ಸ್ಥಳಗಳನ್ನು ಆ ಭಾಗದಲ್ಲಿ ನಾವು ವೀಕ್ಷಣೆ ಮಾಡ್ಬೋದು. ಹಾಗೆ ಈ ಸಾರವಾಡ ಗ್ರಾಮದಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನವು ಕೂಡ ತನ್ನದೇ ಆದ ಮಹಿಮೆ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಹಾಗೆ ತುಂಬ ಸುಂದರವಾಗಿದೆ. ಈ ದೇವಸ್ಥಾನವು ಕೂಡ ತುಂಬ ಅದ್ಭುತದಿಂದ ಕೂಡಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.